ಹಾಯ್ ಎಲ್ಲರೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿನ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಕಸ್ತೂರಿ ಉಳುಕು ತೆಗೆಯುವವರನ್ನು ಕರ್ಕೊಂಡು ಬಂದು ಶಾಂತಿಗೆ ಉಳುಕು ತೆಗೆಸುತ್ತಿರುತ್ತಾರೆ. ಆಗ ಅವರು ಕೈ ಉಳುಕು ಮಾತ್ರ ತೆಗಿತೀನಿ ಅಂದರೆ ಕತ್ತು ಉಳುಕನ್ನು ತೆಗೆಯೋದಕ್ಕೆ ಆಗೋದಿಲ್ಲ. ರಾತ್ರಿ ಮಲಗುವಾಗ ದಿಂಬಿನ ಬದಲು ಕತ್ತಿಗೆ ಒಂದು ಸೇರು ಕೊಡಿ, ಬೆಳಗ್ಗೆ ಅಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಮೀನಾ ಕಿಚನ್ನಲ್ಲಿ ಕೆಲಸ ಮಾಡ್ತಿರ್ತಾಳೆ. ಆಗ ಸೂರ್ಯ ಅಲ್ಲಿಗೆ ಬಂದು, ಮೀನಾ ಒಂದು ಟೀ ಮಾಡಿಕೊಡಮ್ಮ, ಡ್ಯಾನ್ಸ್ ಮಾಡಿ ಮಾಡಿ ಮೈಕೈಯೆಲ್ಲ ನೋಯ್ತಿದೆ ಅಂತ ಸೂರ್ಯ ಹೇಳಿದಾಗ, ಏನು ನೀವು ಡ್ಯಾನ್ಸ್ ಮಾಡಿದ್ರಾ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಮೀನೇಶ್ವರಿ, ನೀನೇ ಕ ನೀನು ನೀನೇ ಕಡೆ ಡ್ಯಾನ್ಸ್ ಮಾಡಿದ್ದು. ಹಲೋ ಹಲೋ ಮೀನಾ ಅವರೇ, ನಾವು ಸ್ಟಾರ್ಟಿಂಗಲ್ಲೇ ನಿಲ್ಲಿಸ್ಬಿಟ್ಟಿದ್ವಿ, ಆದರೆ ನೀವು ಐಶ್ವರ್ಯ ರಾಯ್ ಸಿಲ್ಕ್ ಸ್ಮಿತಾ ಥರ ಡಿಕ್ ಚಿಕ್ಕ ಡಿಕ್ ಚಿಕ್ಕ ಅಂತ ಆಡ್ತಿದ್ರಿ ಅಂತ ಸೂರ್ಯ ಹೇಳಿದಾಗ, ಇವಾಗ ಏನು ನಿಮ್ಮಮ್ಮನಿಗೆ ನನ್ನಿಂದನೇ ಉಳುಕಿಡಿತು ಅಂತ ಹೇಳ್ದ ಹೇಳೋದಕ್ಕೆ ಬರ್ತಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ನಾನೆಲ್ಲೇ ಹಾಗೆ ಹೇಳ್ದೆ, ನೀನೇ ಓವರಾಗಿ ಆಡಬಾರ್ದಿತ್ತು ಅಂತ ಹೇಳ್ದೆ ಅಷ್ಟೇ ಅತ್ತ ಸೂರ್ಯ ಹೇಳಿದಾಗ, ರೀ ನೀವು ಡ್ಯಾನ್ಸ್ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಅವರೇ ಹೇಳ್ಕೊತೀನಿ ಅಂತ ತಾನೇ ಹೇಳಿದರು. ಅವರು ಹೇಗೆ ಡ್ಯಾನ್ಸ್ ಮಾಡಿ ತೋರಿಸಿದ್ರು ಅದೇ ರೀತಿಯೇ ನಾನು ಮಾಡಿದ್ದು ಅಂತ ಮೀನಾ ಹೇಳಿದಾಗ, ಇಲ್ಲ ಕಣೆ ನೀನು ಅದಕ್ಕಿಂತ ಜಾಸ್ತಿನೇ ಮಾಡಿದೆ, ಪೈಪೋಟಿ ಮೇಲೆ ಅಡ್ಡೆ ನೀನೇ ಸಾಕು ಅಂತ ಆವಾಗಲೇ ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ರೆ ಈಗೆಲ್ಲ ಆಗ್ತಾನೆ ಇರಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಹಾಗಾದರೆ ನಿಮ್ಮ ಅಮ್ಮ ಹೇಳಿದ ಹಾಗೆ ನೀವು ಅದನ್ನೇ ಹೇಳ್ತಿದ್ದೀರಾ, ಅರ್ಥ ಆಯಿತು ಬಿಡ್ರಿ, ನಾನೇ ಬೇಕು ಅಂತಲೇ ಅವರಿಗೆ ಹೀಗೆ ಮಾಡಿದ್ದು ಅಲ್ವಾ ಅಂತ ಮೀನಾ ಕೋಪ ಮಾಡ್ಕೊತಾಳೆ. ಆಗ ಸೂರ್ಯ, ಮೀನಾ ಇಲ್ಲ ಇಲ್ಲ ಕಣೆ, ನಾನೇ ಆ ರೀತಿಯೆಲ್ಲ ಹೇಳಿಲ್ಲಮ್ಮ ಅಂತ ಸೂರ್ಯ ಸಮಾಧಾನ ಮಾಡೋದಕ್ಕೆ ಹೋದಾಗ, ರೀ ಬಿಡ್ರಿ, ನೀವೇ ಯಾವ ರೀತಿ ಹೇಳ್ತಾ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ, ನೀವೇ ತಾನೇ ಮೊದಲೇ ಹೇಳಿದ್ದು ಅವರ ಹತ್ರ ಡ್ಯಾನ್ಸ್ ಕಲಿತುಕೊಳ್ಳೋದಕ್ಕೆ ಹೋಗೋಣ ಅಂತ. ಮೀನಾ ಹೇಳಿದಾಗ ಹೋಗೋಣ ಅಂತ ನಾನೇ ಹೇಳಿದ್ದೆ ಕಣೆ, ಆದರೆ ಕೈ ಉಳಿಸು ಉಳುಕಿಸೋ ಪ್ಲಾನ್ ಎಲ್ಲ ನನಗಿರಲಿಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ಹೌದ್ರಿ, ಹಾಗಾದರೆ ನಿಮ್ಮ ಅಮ್ಮ ಹೇಳಿದಾಗೆ ಆ ಪ್ಲಾನ್ ನಂದೇ ಆಗಿತ್ತು, ಈಗ ನಿಮ್ಮ ಅಮ್ಮನಿಗೆ ಉಳುಕಿಸಿರೋದು ನಾನೇ ಸಾಕಾ ಅಂತ ಮೀನಾ ಕೋಪ ಮಾಡಿಕೊಂಡಾಗ ಸೂರ್ಯ ಮುದ್ದು ಮಾಡೋದಕ್ಕೆ ಅಂತ ಬರ್ತಾನೆ. ಆಗ ಮೀನಾ, ನೀವು ಅಷ್ಟೇ ನನ್ನಿಂದ ದೂರ ಇರಿ, ಆಮೇಲೆ ನಿಮಗೂ ಕೈಕಾಲು ಏನಾದರೂ ಉಳುಕಿದ್ರೆ ಉಳುಕಿ ಬಿಡಬಹುದು ನನ್ನಿಂದ ಅಂತ ಮೀನಾ ಕೋಪ ಮಾಡ್ಕೊತಾಳೆ. ಮೀನಾ, ನೀನು ಇದಕ್ಕೆಲ್ಲ ಹೋಗಿ ಕೋಪ ಮಾಡ್ಕೊತಿದ್ಯಲ್ಲೇ ಅಂತ ಸೂರ್ಯ ಹೇಳಿದಾಗ ಸೂರ್ಯ ದೂರಕ್ಕೆ ತಳ್ಳಿ, ಏನು ಬೇಕಾಗಿಲ್ಲ, ನೀವು ನೈಸ್ ಹೊಡೆಯೋದು ನನಗೆ, ಕೊನೆಗೂ ನಿಮ್ಮ ಅಮ್ಮನ ಪಾರ್ಟಿ ಸೇರ್ಕೊಂಡು ಬಿಟ್ರಲ್ಲ ನೀವು, ಹೋಗ್ರಿ ಆ ಯಾಕ್ರಿ ಇನ್ನೂ ಇಲ್ಲೇ ನಿಂತಿದ್ದೀರಾ, ಹೋಗ್ತೀರಾ ಇಲ್ವಾ ಅಂತ ಕೇಳಿದಾಗ ಮೀನಾ, ನಾನು ಟೀ ಕೇಳಿದ್ನಲ್ಲೇ ಅದು ಮಾಡಿಕೊಟ್ಬಿಡು, ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ, ಯಾಕೆ ಇದು ಮಾಡ್ಕೊಳ್ಳೋದಕ್ಕೆ ಮಾತ್ರ ನಾನು ಬೇಕಾ, ಅದೆಲ್ಲ ಮಾಡಿಕೊಡೋದಕ್ಕೆ ಆಗೋದಿಲ್ಲ, ನಾನು ಆಮೇಲೆ ನಾನು ಟೀ ಮಾಡಿಕೊಟ್ಟು ನಿಮ್ಮ ಬಾಯಿಗೂ ಏನಾದರೂ ಉಳಿದು ಬಂದುಬಿಟ್ರೆ ಅದಕ್ಕೆ ನನ್ನನ್ನೇ ಹೇಳ್ತೀರಾ, ತಗೊಳ್ಳಿ ನೀವೇ ಟೀ ಮಾಡ್ಕೊಂಡು ಕುಡೀರಿ ಅಂತ ಮೀನಾ ಸೂರ್ಯನ ಕೈಯಲ್ಲಿ ಪಾತ್ರೆ ಇಟ್ಟು ಆಚೆ ಹೋಗ್ತಾಳೆ. ಆಗ ಸೂರ್ಯ, ದಡ್ಡ ನನ್ನ ಮಗ, ನಾನು ಟೀ ಮಾಡೋದ್ರವರೆಗಾದರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು, ತಮಾಷೆ ಮಾಡಿದ್ದು ತಪ್ಪಾಯ್ತಲ್ಲಪ್ಪ ಅಂತ ಸೂರ್ಯ ಅನ್ಕೊಂತಿರ್ತಾನೆ. ಈ ಕಡೆ ರೂಮ್ನಲ್ಲಿ ಶಾಂತಿ ಕೂತ್ಕೊಂಡಿರ್ತಾಳೆ. ಅಲ್ಲಿಗೆ ಮೀನಾ ಬಂದು, ಅತ್ತೆ ಇದನ್ನು ತಲೆ ಕೆಳಗಡೆ ಇಟ್ಕೊಂಡು ನೀವು ಮಲಗಬೇಕಂತೆ ಅವರು ಹೇಳಿದ್ದಾರೆ ಅಂತ ಹೇಳಿ ಸೇರ್ನ ತಗೊಂಡು ಬಂದು ಕೊಡ್ತಾಳೆ. ಆಗ ಶಾಂತಿ, ನಿನಗೆ ಇವಾಗ ತಣ್ಣಗಾಗಿರಬೇಕಲ್ವೇನೆ, ನಾನು ಈ ರೀತಿ ಕಷ್ಟಪಡಬೇಕು ಅಂತ ಅಂದಮೇಲೆ ನೀನು ಇಷ್ಟೊಂದು ದಿವಸ ಕಾಯ್ತಿದ್ದು ಅಂತ ಶಾಂತಿ ಹೇಳಿದಾಗ, ಇನ್ನೊಬ್ಬರಿಗೆ ಕಷ್ಟ ಕೊಟ್ಟು ಅದರಿಂದ ನಾನು ಖುಷಿ ಪಡಬೇಕು ಅನ್ನುವಂಥ ವ್ಯಕ್ತಿ ನಾನಲ್ಲ ಅತ್ತೆ, ನನ್ನ ಕನಸಲ್ಲಿ ಕೂಡ ಅದನ್ನು ನಾನು ಅಂದುಕೊಳ್ಳುವುದಿಲ್ಲ ಅಂತ ಮೀನಾ ಹೇಳಿದಾಗ, ಏನೋ ಭರತನಾಟ್ಯ ಕಲಿತಿರೋ, ನನ್ನ ನನ್ನ ನನಗೆ ಭರತನಾಟ್ಯ ಆಡಬೇಕಾದ್ರೆ ಈ ರೀತಿ ಉಳುಕು ಹಿಡ್ಕೊಂಡು ಬಿಟ್ಟಿದೆ, ಆದರೆ ನೀನು ಇವತ್ತೇ ಕಲಿ ಕಲಿತುಕೊಂಡಿದ್ದು ನಿನಗೆ ಮಾತ್ರ ಯಾಕೆ ಉಳುಕು ಹಿಡ್ಕೊಳ್ಳಿಲ್ಲ ಅಂತ ಶಾಂತಿ ಕೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಅದನ್ನು ಕೇಳಿಸ್ಕೊಂಡು ಅಲ್ಲಿಗೆ ಬಂದು, ಮೀನಾ ಅವರಿಗೆ ಈ ರೀತಿ ಆಗಿದೆ ಅನ್ನೋ ಚಿಂತೆ ಅವರಿಗಿರಲಿಲ್ಲ ಕಣೆ, ನಿನಗೆ ಯಾಕೆ ಈ ರೀತಿ ಆಗಲಿಲ್ವಾ ಅನ್ನೋದು ಅವರಿಗೆ ಚಿಂತೆ ಜಾಸ್ತಿ ಆಗಿಬಿಟ್ಟಿದೆ, ಕರೆಕ್ಟ್ ಅಲ್ವಾ ಸಕ್ಕರೆ ಅಂತ ಸೂರ್ಯ ಕೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ರಂಗನಾಥ್ ಬಂದು, ಶಾಂತಿ ಹೇಗೆ ಇದೆ ಹೀಗೆ ಅಂತ ಕೇಳಿದಾಗ ಶಾಂತಿ ತಿರುಗೋದಕ್ಕೆ ಹೋಗಿ ನೋವಲ್ಲಿ ಅಮ್ಮ ಅಮ್ಮ ಅಂತಿರ್ತಾಳೆ. ಆಗ ಶಾಂತಿ, ನೀನು ಅಲ್ಲಾಡಬಾರ್ದು ಅಂತ ಅವರೇ ಹೇಳ್ಬಿಟ್ಟು ಹೋದ್ರು ತಾನೆ, ನೀನು ಯಾಕೆ ಕತ್ತನ್ನು ಆ ಕಡೆ ಈ ಕಡೆ ಅಲ್ಲಾಡಿಸ್ತಾನೆ ಸುಮ್ಮನೆ ಇದೆಯಾ ಅಂತ ಒಂದು ಕಡೆ ಕುತ್ಕೊಬಾರ್ದ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮನೋಜ ಓಡಿ ಬಂದು, ಅಮ್ಮ ಏನಾಯ್ತಮ್ಮ ನಿನಗೆ, ಯಾಕಮ್ಮ ಈ ಥರ ಕುರ್ಚಿ ಕುತ್ಕೊಂಡು ಕುರ್ಚಿಗೆ ಕುತ್ಕೊಂಡಿದ್ಯಾ ಅಂತ ಕೇಳಿದಾಗ, ನೀನೊಬ್ಬ ಸ್ವಲ್ಪ ಅಲ್ಲಾಡಿಸಿದ್ರು ಜೀವನೇ ಹೋಗುವಷ್ಟು ನೋವಾಗ್ತಿದೆ, ಆ ಕಡೆ ನಿಂತ್ಕೊಂಡು ಯಾಕೋ ಮಾತಾಡ್ತಿದ್ಯಾ, ಈ ಕಡೆ ಬಾರೋ ಅಂತ ಬೈತಾರೆ. ಆಗ ರೋಹಿಣಿ ಬಂದು, ಅತ್ತೆ ಪೈನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ಏನಾದರೂ ತಗೊಂತೀರಾ ಅಂತ ರೋಹಿಣಿ ಹೇಳಿದಾಗ, ಹ್ಞೂ ಇದ್ದರೆ ಕೊಡಮ್ಮ ಅಂತ ಶಾಂತಿ ಹೇಳ್ತಾರೆ. ಆಗ ರಂಗನಾಥ್, ಅದೆಲ್ಲ ಬೇಡಮ್ಮ, ರೋಹಿಣಿ ಸೇರ್ ತಲೆಗೆ ಕೆಳಗಡೆ ಇಟ್ಕೊಂಡ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಸರಿ ಹೋಗ್ತಾರೆ ಅಂತ ಅವರೇ ಹೇಳಿದ್ದಾರಲ್ಲ, ಅಷ್ಟೇ ಸಾಕು, ಮಾತ್ರೆ ಎಲ್ಲ ಏನು ಬೇಡ ಅಂತ ಹೇಳ್ತಾರೆ. ಈ ಕಡೆ ಶ್ರುತಿ ಮತ್ತೆ ರವಿ ಇಬ್ಬರು ಕೂಡ ರೂಮ್ ಒಳಗಡೆ ಬರ್ತಿರ್ತಾರೆ. ಆಗ ರವಿ ಶ್ರುತಿ ಕೈ ಹಿಡ್ಕೊಂಡು ಹೇಳ್ಕೊಂಡು, ಏ ಶ್ರುತಿ ಇವೇನು ಬೇಕಾಗಿಲ್ಲ ಬಾ, ನೋವು ನಾವು ಹೋಗೋಣ ಅಂತ ಹೇಳಿದಾಗ ಶ್ರುತಿ, ಸುಮ್ಮನೆ ಇರು ರವಿ, ಅಲ್ಲಿ ಏನಾಗಿದೆ ಅಂತ ನಾನು ನೋಡ್ಕೊಂಡು ಬರ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ, ಶ್ರುತಿ ನನ್ನ ಮಾತು ಕೇಳು ನಡಿ ಅಂತ ಹೇಳಿ ಕೈ ಹಿಡಿದು ಎಳಿಬೇಕಾದ್ರೆ, ಏ ನಾನು ಹೇಳ್ದೆ ತಾನೆ ರವಿ ನೋಡ್ಕೊಂಡು ಬರ್ತೀನಿ ಅಂತ, ನೀನು ಹೋಗು ಅಂತ ಶ್ರುತಿ ಹೇಳ್ತಾಳೆ. ಅದನ್ನು ನೋಡಿ ಮೀನಾ, ಏನಾಯಿತು ಈ ರೀತಿ ಆಡ್ ಆಡ್ತಿದ್ದೀರಾ ಅಂತ ಕೇಳಿದಾಗ, ನೋಡಿ ಮೀನಾ ಅವರೇ ನನ್ನ ಅತ್ತೆನ ನೋಡಬೇಕು ಅಂತ ಅಂದರೆ ಇವನು ಬಿಡ್ತಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಶಾಂತಿ, ಏ ನನ್ನ ಸೊಸೆ ನನ್ನ ಮೇಲೆ ಪ್ರೀತಿಯಿಂದ ನನ್ನ ನೋಡೋದಕ್ಕೆ ಬರ್ತಿದ್ದಾಳೆ, ನೀನು ಯಾಕೆ ಅವಳನ್ನು ತಡಿತಿದ್ಯಾ ಅಂತ ಶಾಂತಿ ಕೇಳಿದಾಗ, ಅಯ್ಯೋ ಅಮ್ಮ ಅವಳು ಅದಕ್ಕೋಸ್ಕರ ಬಂದಿಲ್ಲ, ನೀನು ಸುಮ್ಮನೆ ಇರಮ್ಮ, ನಿನಗೆ ಗೊತ್ತಾಗೋದಿಲ್ಲ ಅಂತ ರವಿ ಹೇಳ್ತಾನೆ. ಮತ್ತೆ ಇನ್ನೇನಕ್ಕೆ ಬಂದಿದ್ದಾರೆ ಅಂತ ರೋಹಿಣಿ ಕೇಳಿದಾಗ, ಅತ್ತೆ ಅದನ್ನು ಸೇರ್ ಮೇಲೆ ಮಲ್ಕೊತೀನಿ ಅಂತ ಹೇಳಿದ್ರಲ್ಲ, ಅದರ ಮೇಲೆ ಹೇಗೆ ಮಲ್ಕೊತೀರಾ ಅಂತ ನೋಡೋದಕ್ಕೆ ಬಂತೆ ಬಂದ ಶ್ರುತಿ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಎಲ್ರಿಗೂ ನಗ್ತಿರ್ತಾರೆ. ಆಗ ಶಾಂತಿ, ಅಯ್ಯೋ ಏನಮ್ಮ ಶ್ರುತಿ, ನಾನೇನು ಇಲ್ಲಿ ಕುಣಿತಿ ಇಲ್ಲಿ ಕೋತಿ ಕುಣಿಸ್ತಿದ್ದೀನಾ ಅಂತ ನಿನ್ನ ಹತ್ರ ತೋರಿಸ್ಬೇಕಾ, ಅದನ್ನು ನೋಡಬೇಕು ಅಂತ ಬಂದಿದೆಯಲ್ಲ ನೀನು, ಅಯ್ಯೋ ದೇವರೇ ಅಂತ ಶಾಂತಿ ಕೇಳಿದಾಗ, ಅಯ್ಯೋ ಅತ್ತೆ, ಒಂದು ಸಲನೂ ನಾನು ಈ ಥರ ಎಲ್ಲೂ ನೋಡೇ ಇಲ್ಲ, ಅದಕ್ಕೆ ನೋಡೋದಕ್ಕೆ ಅಂತ ಬಂದೆ, ನೀವು ಹೇಗೆ ಅದರ ಮೇಲೆ ಮಲಗೊಂತೀರಾ ಅಂತ ನೋಡೋದಕ್ಕೆ ಅಂತ ಬಂದೆ ಅಷ್ಟೇ ಅತ್ತೆ, ನಾನು ಇದುವರೆಗೂ ಅದೇನಲ್ಲೂ ನೋಡಿಲ್ಲ ಅತ್ತೆ ಅಂತ ಹೇಳಿದಾಗ ಸೇರನ್ನು ನೋಡಿ, ಓ ಇದೇನಾ ಸೇರಂದರೆ ಅತ್ತೆ, ಇದರ ಮೇಲೆ ಹೇಗೆ ಮ ಅತ್ತೆ ಮಲ್ಗೊಂತೀರಾ ಅಂತ ಶ್ರುತಿ ಕೇಳಿದಾಗ, ಅದರ ಮೇಲೆ ಅತ್ತಿ ಹಂಗೆ ಇಟ್ ಕುತ್ಕೊಳ್ತೀರಾ, ಮುಖ ಇಟ್ಕೊ ನೋಡು, ಏನು ಸೋನ್ ಪಾಪೆ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವಾ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ಶ್ರುತಿ ಅವರೇ, ಇದನ್ನು ಕತ್ತಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳೋದು ಅಂತ ಮೀನಾ ಹೇಳ್ತಾಳೆ. ಓ ಹೌದಾ ಅಂತ ಶ್ರುತಿ ಹೇಳಿದಾಗ, ಏ ಶಾಂತಿ, ಮಂಚದ ಮೇಲೆ ಎಲ್ಲ ಮಲ್ಕೊಬೇಡ, ನೀನು ಕೆಳಗಡೆನೆ ಮಲ್ಕೊ, ನೆಲದ ಮೇಲೆ ಮಲ್ಕೊಂಡ್ರೇ ಉಳ್ ಉಳ್ಕಿರೋದು ಬೇಗ ಹೋಗೋದು, ನಾನು ಸೂರ್ಯನ ಜೊತೆ ಹೊರಗಡೆ ಹೋಗಿ ಮಲ್ಕೊತೀನಿ, ಇವತ್ತು ಮೀನಾ ನಿನ್ನ ಜೊತೆ ಇರ್ತಾಳೆ ಅಂತ ರಂಗನಾಥ್ ಅವರು ಹೇಳಿದರು. ಆಗ ಅವರು ಅವಳು ಯಾಕ್ರಿ ನನ್ನ ಜೊತೆ ಶಾಂತಿ ಹೇಳ್ತಾರೆ. ಅದಕ್ಕೆ ರಂಗನಾಥ್, ನನ್ನ ಪಾಡಿಗೆ ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ, ನೀನು ಎಬ್ಬಿಸಿದ್ರು ಕೂಡ ನನಗೆ ಗೊತ್ತಾಗೋದಿಲ್ಲ ಕಣೆ, ನಿನಗೇನಾದರೂ ಬೇಕಾದರೆ ಮೀನಾ ಜ ನಿನ್ನ ಜೊತೆ ಮಲಗಿದರೆ ಅವಳೇ ನೋಡ್ಕೊತಾಳೆ, ಮೀನಾ ನಿನ್ನ ಇವಳನ್ನು ಸ್ವಲ್ಪ ನೋಡ್ಕೊಳ್ಳಮ್ಮ ಅಂತ ರಂಗನಾಥ್ ಅವರು ಹೇಳಿದಾಗ ಸರಿ ಮಾವ ಅಂತ ಮೀನಾ ಹೇಳ್ತಾಳೆ. ಸರಿ ಎಲ್ಲರೂ ಹೋಗಿ ಅತ್ತ ರಂಗನಾಥ್ ಅವರು ಹೇಳಿದಾಗ ಇವರು ಸೇರಿ ಡ್ಯಾನ್ಸ್ ಮಾಡಿ ತಾನೇ ಉಳುಕಿರಿಸ್ಕೊಂಡು ಇವಾಗ ಇಬ್ಬರು ಸೇರಿ ಜೊತೆಲೇ ಇದ್ದು ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಆಗ ಶ್ರುತಿ ಬಂದು ಶಾಂತಿ ಪಕ್ಕದಲ್ಲಿ ಕುತ್ಕೊಂಡಿರ್ತಾಳೆ. ಏ ಶ್ರುತಿ ನೀನು ಬಾ, ರವಿ ಹೇಳ್ದಾಗೆ ಏ ರವಿ ನೀನು ಹೋಗು, ನಾನು ನೋಡ್ಕೊಂಡು ಬರ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ನಂತರ ಮೀನಾ ಶಾಂತಿ ಮಲ ಮಲಗೋದಕ್ಕೆ ಅಂತ ಕೆಳಗಡೆ ಚಾಪೆ ಹಾಕಿರುತ್ತಾಳೆ. ಅತ್ತೆ ಬನ್ನಿ ಅತ್ತೆ ಅತ್ತ ರೋಹಿಣಿ ಕೈ ಹಿಡ್ಕೊಂಡು ಶಾಂತಿನ ಕೆಳಗಡೆ ಕೂರಿಸ್ತಾಳೆ. ಶಾಂತಿ ಹೇಗೆ ಯಾವ ರೀತಿ ಕುತ್ಕೊಳ್ತಾಳೋ ಅದೇ ರೀತಿ ಶ್ರುತಿ ಕೂಡ ಆಕ್ಟ್ ಮಾಡ್ತಿರ್ತಾಳೆ. ಸರಿ ಹಂಗೆ ಪಕ್ಕಕ್ಕೆ ಮಲ್ಕೊಳ್ಳಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಅದೇ ರೀತಿ ಶ್ರುತಿ ಕೂಡ ಮಾಡ್ತಿರ್ತಾಳೆ. ಹೌದು ಈ ಥರ ಮಾಡ್ಕೊ ಮಲ್ಕೊಂಡು ಆಮೇಲೆ ಕತ್ತನ್ನು ಕೆಳಗಡೆ ಹಾಕ್ಬೇಕಾ ಅಂತ ಶ್ರುತಿ ಕೇಳಿದಾಗ, ಏನಮ್ಮ ಶ್ರುತಿ ನೀನು ಈ ಕೋತಿ ಕುಣಿಸ್ತಾರಲ್ಲ ಆ ರೀತಿ ನೋಡ್ತಿದ್ಯಲ್ಲ, ಸುಮ್ಮನೆ ಕುತ್ಕೊಳ್ಳಮ್ಮ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ನೀವು ಮಲ್ಕೊಳ್ಳಿ ಅಂತ ರೋಹಿಣಿ ಹೇಳಿದಾಗ ಸರಿ ಅಂತ ಶಾಂತಿ ಮಲ್ಕೊಬೇಕಾದ್ರೆ ಕತ್ತು ಕೆಳಗಡೆ ಸೇರನ್ನ ಮೀನಾ ಇಟ್ಟು ಇಡ್ತಾಳೆ. ಆ ಲೆಫ್ಟ್ ಲೆಫ್ಟ್ ಈ ಕಡೆ ಸ್ವಲ್ಪ ರೈಟ್ ರೈಟ್ ಸ್ವಲ್ಪ ರಿವರ್ಸ್ ರಿವರ್ಸ್ ಬನ್ನಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅದನ್ನು ಕೇಳಿಸ್ಕೊಂಡು ರೋಹಿಣಿ, ಏನು ಶ್ರುತಿ ಅವರೇ ಇದನ್ನೇನು ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಸೈಲೆಂಟಾಗಿರಿ ಅಂತ ರೋಹಿಣಿ ಹೇಳಿದಾಗ ಆ ಅತ್ತೆ ಲ್ಯಾಂಡ್ ಆದರೂ ಅತ್ತ ಶ್ರುತಿ ಹೇಳಿದ ತಕ್ಷಣ ಮೀನಾ ಅದನ್ನು ಕೇಳಿಸ್ಕೊಂಡು ನಗ್ತಾನೆ, ಅವರೇನು ಚಂದ್ರಯ್ಯನ ರಾಕೆಟ್ಟು ಚಂದ್ರನ ಮೇಲೆ ಲ್ಯಾಂಡ್ ಆಗ್ತಿದ್ದಾರೆ ಅಂತ ಹೇಳೋದಕ್ಕೆ ಹೋಗಿ ಮಲ್ಕೊಂಡು ಶ್ರುತಿ ಅವರೇ ಅಂತ ರೋಹಿಣಿ ಹೇಳ್ತಾಳೆ. ಬಾಯ್ ಅತ್ತೆ ಅಂತೇಳಿ ಶ್ರುತಿ ಅಲ್ಲಿಂದ ನಗಾಡ್ಕೊಂಡು ಹೋಗ್ತಾಳೆ. ಅಯ್ಯೋ ದುಡ್ಡಿನ ದಿಮಾಕು ನೋಡಿ ಇವಳಿಗೆ, ಮನೋಜ್ ಅವಳ ಬಗ್ಗೆ ಹೇಳಿದ್ದು ಸರಿಯಾಗಿದೆ ಅಂತ ಶಾಂತಿ ಮನಸ್ಸಲ್ಲೇ ಬೈಕೊಂತಿರ್ತಾಳೆ. ಈ ಕಡೆ ಮಲ್ಕೊಳ್ಳೋದಕ್ಕೆ ತ ರೋಹಿಣಿ ರೆಡಿ ಮಾಡ್ತಿರ್ತಾಳೆ. ಅಲ್ಲಿಗೆ ಮನೋಜ್ ಬಂದು, ಏ ರೋಹಿಣಿ, ಅಮ್ಮನ ಪಾಡಿಗೆ ಅಮ್ಮನ ಮನೆಯಲ್ಲಿ ಇದ್ರೂ ತಾನೇ ಅವರಿಗೆ ಕ್ಲಾಸ್ ಮಾಡಿ ಸ್ಟಾರ್ಟ್ ಮಾಡೋದಕ್ಕೆ ಹೇಳಿ ನೀನೇ ಐಡಿಯಾ ಕೊಟ್ಟು ಹೇಳಿದರೆ ಅವರ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದೆ. ಈಗ ನೋಡಿದರೆ ಅವ್ರ ಕತ್ತೆ ಟರ್ನ್ ಆಗೋದಕ್ಕೆ ಅಂತ ಮನೋಜ್ ಹೇಳಿದಾಗ, ಹಾಗಾದರೆ ಅತ್ತೆಗೆ ಈ ರೀತಿ.